ಮುಗಿದು ಮೂರು ದಿನಗಳ ಬಳಿಕ ತನ್ನೂರಿಗೆ ಬಂದಿರತಕ್ಕಂಥ hanumanth ಅವರು ನಮ್ಮ ಜೊತೆ ಇದ್ದಾರೆ. ಇಲ್ಲಿ ಸಾಕಷ್ಟು ಸಂಭ್ರಮ ಕೂಡ ಮನೆ ಮಾಡಿತ್ತು. ಯಾಕಂದ್ರೆ ಬೆಳಗ್ಗೆಯಿಂದಲೇ ಸವಣೂರಿನಿಂದ ತಮ್ಮೂರಿನವರೆಗೂ ದೊಡ್ಡ ಮೆರವಣಿಗೆ, ಆ ಮೆರವಣಿಗೆ ಸಂಭ್ರಮದಲ್ಲಿ ಇವತ್ತು ಒಂದು ವೇದಿಕೆ ಕಾರ್ಯಕ್ರಮ ಕೂಡ ಹಂಚ್ಕೊಂಡಿದ್ದಾರೆ. ನಮ್ಮ ಜೊತೆ ಆದ್ರೆ ಮಾತಾಡ್ತಾ ಹೋಗ್ತೀನಿ. hanumanth ಅವರೇ, bigg boss ಮುಗಿದು ಮೂರು ದಿನದ ಬಂದ ನಂತರ ತಮ್ಮೂರಿಗೆ ನಿಮ್ಮೂರಿಗೆ ಬಂದಿದ್ದೀರಿ, ಏನ್ ಮಿಸ್ ಮಾಡ್ಕೊಂಡ್ರಿ?
ಇಲ್ಲ,
bigg boss ಅಂದ ತಕ್ಷಣ ಏನ್ ಮಿಸ್ ಆಗುತ್ತೆ ನಿಮಗೆ?
ನಾವು bigg boss ಅಂದಾಗ ಫಸ್ಟ್ ಮೈಕ್ ನೋಡುತ್ತೀವಿ ರೀ.
ಹಾ
ಆಮೇಲೆ ಬೆಳಗ್ಗೆ ಎದ್ರ ಹಾಡು ಹಾಕ್ತಿದ್ರ, ಆ ಹಾಡು ಹಾಡು ಕೇಳಿದ್ರೆ ನಿದ್ದೆ ಎಚ್ಚರ ಆಕೈತೆ.
ಹಾ
ಇವತ್ತು ಬೆಳಗ್ಗೆ ಎಚ್ಚರನ ಆಗಿಲ್ಲ ರೀ.
ಅಲ್ಲ, ನೀವು bigg boss ಹಾಡು ಕೇಳಿದ್ರೆ ನಿಮ್ಗೆ ಎಚ್ಚರ ಆಗ್ತಿತ್ತು ಅಂತಂದ್ರಿ, ಆದ್ರೆ bigg boss ಮನೆಯೊಳಗೆ ನೀವು ಹಾಡಿರೋ ಹಾಡು ತುಂಬಾ ವೈರಲ್ ಆಗ್ಯಾವು. ಆ ವೈರಲ್ ಆಗಿರೋ ಹಾಡನ್ನ ಹೊರಗಡೆ ಬಂದು ಕೇಳಿದಾಗ ನಿಮ್ಗೆ ಏನು ಅನ್ನಿಸ್ತು?
ಹ್ಞೂ ರೀ, ನನಗೆ ನಾ ಎಲ್ಲಿ ಮ್ಯೂಸಿಕ್ನಾಗ ಹೋಗಿ ಹಾಡಿನಂತ ನನಗೆ ಲೆಕ್ಕ ಇರಲಿಲ್ಲ. ಎಲ್ಲ ಮ್ಯೂಸಿಕ್ ಗಿಸಿಕ್ ಹಾಕಿ ಭಾರಿ ಚೆನ್ನಾಗಿ ಮಾಡ್ರಿ. ನಂಗೆ ಖುಷಿ ಆಯ್ತು. ಅಯ್ಯೋ, ಇನ್ನು ಇನ್ನು ಹೆಂಗೆ ಮಾಡ್ತಾರೆ, ಇನ್ನು ಎರಡು ಮೂರು ಹಾಡು ಎಷ್ಟು ಜಾಸ್ತಿನೇ ಹಾಡ್ತಿದ್ದೆ, ಎರಡು ಲೈನ್ ಜಾಸ್ತಿನೇ ಹಾಡ್ತಿದ್ದೆ ಅಂತ ಅನ್ನಿಸ್ತು.
ಇನ್ನೂ ಜಾಸ್ತಿನೇ ಹೇಳ್ತಿದ್ದೆ ಅಂತ.
ರೈಟ್.
ಹಂಗೆ ಸುಮ್ಮನೆ ಅಲ್ಲಿ ಅಲ್ಲಿ ನಾವು ದಿವ್ಸ
ಇಲ್ಲ, ನಿಮಗೇನು ಗೊತ್ತಾಗಿಲ್ಲ.
ಅಂದ್ರೆ ಟೈಮ್ ಪಾಸ್ ಮಾಡಕ್ಕೆ ಒಂದು ಹಾಡು ಹೇಳ್ತಿದ್ರಿ, ಆದ್ರೆ ನಿಮ್ಮ ಹಾಡುಗಳು ಸಿಕ್ಕಾಪಟ್ಟೆ ವೈರಲ್ ಆದವು.
ಕಳಿಬೇಕಲ್ಲ ಹೆಂಗೆ. ಹಾಂ, ಹಂಗೆ.
ಅವ್ನು ನೋಡಿದ್ರೆ ನಿಮ್ಗೆ, ನೀವು ಮನೆ ಒಳಗಡೆ ಇದ್ರಿ, ಆದ್ರೆ ಹೊರಗಡೆ ಹೊರ ಜಗತ್ತಿನಲ್ಲಿ ಮಾತ್ರ ಸ hanumanth ಅವ್ರದ್ದೇ ಸೌಂಡು ಅಷ್ಟೊಂದು ಮಟ್ಟಿಗೆ ಹಾಡು ಫೇಮಸ್ ಆಗಿದ್ವು. ಈ ಹಾಡಿನ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ನೀವು? ಯಾಕಂದ್ರೆ ನಿಮ್ಮ ನೆನಪಿನ ಒಂದು ನೆನಪು ಮಾಡ್ಕೊಂಡು ಹೇಳ್ತಾ ಹಾಡಲ್ಲ, ಸಿಚುವೇಶನ್ ತಕ್ಕಂಗೆ ಹಾಡು ಹೇಳ್ತಾ ಇದ್ರಿ ನೀವು ಅಲ್ಲಿ.
ಹಾಂ, ಹಂಗೆ ರೀ. ನಮ್ಮ ನಾವು ಭಜನೆ ಪದ ಹಾಡ್ತಿದ್ದಿಲ್ಲ, ಜಾನಪದ ಹಾಡ್ತಿದ್ದಿಲ್ಲ, ಹಂಗಾಗಿ ಹಾಡ್ತಿದ್ರಿ ಸುಮ್ಮ ಬಾಯಿಗೆ ಬಂದಿದ್ದು ಹಾಡ್ತಿದ್ದೆ ಹಂಗೆ.
ಹಾ ಹಾ ಇವತ್ತಿನ ವೇದಿಕೆ ಕಾರ್ಯಕ್ರಮದ ಬಗ್ಗೆ ಮಾತಾಡ್ಬೇಕು. ರಾಥೋಡ್ ಸರ್ ಮಾತಾಡಿದ್ರು, ಹೋಟೆಲ್ ಸರ್ ಮಾತಾಡಿದ್ರು. ನಮಗೆ ಖುಷಿ ಅನ್ಸಿತ್ತಂದ್ರೆ ರಾಥೋಡ್ ಸರ್ ಒಂದು ಮಾತು ಹೇಳ್ತಾರೆ, ಶಿಷ್ಯ ತುಂಬಾ ಬೆಳೆದ, ನಾವು ಶಿಷ್ಯ ಅಂತ ಹೇಳ್ಕೊಳಕ್ ನಮಗೆ ಭಯ ಆಗುತ್ತೆ, ಅಷ್ಟೊಂದು ಬೆಳೆದ ಅನ್ನೋದು ಒಂದ್ ಕಡೆ. ಇನ್ನು ವಡ್ರ ಸರ್ ತುಂಬಾ ನಿಮಗೆ ನೀವೇ ಹೇಳಿದ್ರಿ, ಅವ್ರ ಹೊರ್ತಕ್ಕೆ ನಾ ಸಾಲಿ ಬಿಟ್ಟಿದ್ದೆ ಅನ್ನೋ ಮಟ್ಟಿಗೆ ಹೇಳಿದ್ರಿ. ಹೇಗೆ ಅವ್ರ ಬಗ್ಗೆ ಹೇಳಿದ್ರೆ ಏನ್ ಹೇಳ್ತೀರಿ?
ಹೌದು ಸರ, ಸರ್ ನಮಗೆ ಆವಾಗ ತಿದ್ದಿ ಬುದ್ಧಿ ಹೇಳಿಲ್ಲ ಅಂದ್ರೆ ನಾವು ಇನ್ನೂ ಇಷ್ಟು ದಾರಿ ಅಂದ್ಕೊಂತಿದ್ದಿಲ್ಲ.
ಹ್ಮ್
ಒಡ್ರ ಸರ್ ಆಗಲಿ, ರಾಠೋಡ್ ಸರ್ ಆಗಲಿ, ಕುರಟ್ಟಿ ಸರ್ ಅವಾಗಿದ್ರು ನಮ್ಗೆಲ್ಲ.
ಹ್ಮ್ ಹ್ಮ್ ಹ್ಮ್
ಇಲ್ಲ, ನೀ ಇದ್ದಾಗಿಲ್ಲ, ಹೋದ್ರು ಅವ್ರು ಅವಾಗ.
ಹಾಂ, ನಾ ಇದ್ದಾಗಿಲ್ಲ.
ಹ್ಮ್
ಅವಾಗ ಸರ್ ಎಲ್ಲ ನಮಗೆ, ನಾನು ಕುರಿ ಹೋಗ್ಬಿಡ್ತಿದ್ದೆ ಸರ್, ಅದು ಎರಡು ಹುಡ್ರು ಕರ್ಕೊಂಬರ್ತಿದ್ರು ಎತ್ಕೊಂಡು ಹೋಗಕ್ಕೆ.
ಹಾ ಯಥಾಕೆ ಬರ್ಲಿ ಅವ್ರನ್ನ ಅಂತೇಳಿ.
ಹಾಂ, ಎತ್ತಾಕೊಂಬರ್ರಿ ಸರ್, ಆರಾಮಿಲ್ಲ ಅಂದ್ರೆ ಬಿಡ್ತಿದ್ದಿಲ್ಲ ಬಂದು. ಆದ್ರೆ ಭಾರಿ ಇದು ಮಾಡ್ರಿ ಸರ್.
ಹ್ಮ್
ಅವಾಗ ನಮಗೆಲ್ಲ ಪ್ರತಿಭಾ ಕಾರಂಜಿಗಾಗ್ಲಿ ಸರ್ ಎಲ್ಲ ಹಾಡು ಹಾಡಿಸ್ತಿದ್ರು, ಡ್ಯಾನ್ಸ್ ಮಾಡಿಸ್ತಿದ್ರು.
ಏ ತಡಿ ವೀರೇಶ್, ಒಂದು ಬೈಟ್ ತಗೋತೀನಿ ತಡಿನ.
ಹ್ಮ್
ನಮಗೆ ಸಣ್ಣವಿದ್ದಾಗಿಂದ ಹಾಡಿನ ಅಭ್ಯಾಸ ಮಾಡ್ಸಿದ್ರು ಸರ್.
ಓಕೆನಾ, ನೀವು ಆರಾಮ್ ಬರೋ ಬೈಟ್ ಆಮೇಲೆ ತಗೋಬೇಕಣ್ಣ.
ಹಾ ನೀವು ಈಗ ನೀವು ಗುರುಗಳನ್ನ ಎಷ್ಟು ನೆನೆಸಿದ್ರು ಅಷ್ಟೇ ರೀತಿ ಈಗ ನಿಮ್ಮೂರಿನಲ್ಲಿ ನಾವು ಒಂದಷ್ಟು ಈ ಎರಡು ಮೂರು ದಿನದಿಂದ ಮಾತಾಡ್ತಾ ಇದ್ದಾಗ hanumanth ಅಂತ ಒಂದು ಪ್ರತಿಭೆ ಇಡೀ ಜಗತ್ತಿಗೆ ಪರಿಚಯದಾಗಿದ್ದಾರೆ. ನಮಗಿಲ್ಲಿ ಅವ್ರ ಮೂಲಕ ಒಂದು ಏನು ಸಂಗೀತ ಶಾಲೆ ನಮ್ಮ ಊರಿನಲ್ಲಿ ಇದಾಗಬೇಕು ಅನ್ನೋ ಒಂದು ಇದೆ. ಇದ್ರ ಬಗ್ಗೆ ಮುಂದಿನ ದಿನಗಳಲ್ಲಿ ಏನಾದ್ರು ಯೋಚನೆ ಮಾಡ್ತೀರಾ?
ಮಾಡಣ್ರಿ ಮಾಡಣ್ರಿ, ಕಾಕರಿಗೆಲ್ಲ ಹೇಳೀನಿ, ಮಾಡಿ ಮಾತಾಡೀನಿ ಒಂದೆರಡು ಮೂರು.
ಹಾಂ ಹ್ಮ್ ಓಕೆ ಹಾಂ bigg boss ಗೆಲ್ಲಿಸಿದಂಥ ಎಲ್ಲ ಕರ್ನಾಟಕ ಜನತೆಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಮಾತಾಡ ಮಾಡ
ಯಾಕಂದ್ರೆ ಐದು ಕೋಟಿ ಓಟ್, ಐದು ಕೋಟಿಗೆ ಚಿಲ್ಲರೆ, ಅಷ್ಟೊಂದು ಮತಗಳು ಯಾರಿಗೂ ಸಿಗ್ಲಿಕ್ಕಿಲ್ಲ, ಊಹೆನೂ ಮಾಡ್ಕೊಂಡಿರ್ಲಿಕ್ಕಿಲ್ಲ. ನಿಮಗೆ ಆ ಮತಗಳ ಸಂಖ್ಯೆ ಕೇಳಿದಾಗ ಏನು ಅನಿಸ್ತು?
ನಾನು ಕೇಳಿದಾಗ ಯಾವಾಗ ಶಾಕ್ ಆಯ್ತು, ಅಯ್ಯೋ ಇಷ್ಟು ಓಟ್ ಯಾರು ಹಾಕಿದ್ರಪ್ಪ ಯಪ್ಪ ಅಂಥೇಳಿ.
ಹಾ,
ನೋಡ್ತೀನಿ ಎಲ್ಲ ಇಡೀ ಕರ್ನಾಟಕ ಜನತೆ ಅವರು ಪ್ರೀತಿ ಪ್ರೀತಿಯಿಂದ ಹಾಕ್ಯಾರ. ನಾನು ನನ್ನ ನನಗೆ ಬಿದ್ದು ಅಂತೇಳಿ ನಾನು ದೇವರಾಣಿ ಅನ್ಕೊಂಡಿದ್ದೆ.
ಈಗ ಅನಿಸೋಲ್ದ.
ಈಗ ಅನ್ಸ್ಬಾರ್ದು ಎಲ್ಲ.
ಸುದೀಪ್ ಸರ್ ಒಂದು ಮಾತು ಹೇಳ್ತಾರ.
ತಡಿ ತಡಿ ಸರ್, ಒಂದು ನಿಮಿಷ.
ಹೇಳಿ ಹೇಳಿ ಹೇಳಿ. ಈಗ ಕೊನೆಯದಾಗಿ ಸುದೀಪ್ ಅವ್ರ ಬಗ್ಗೆ, ಸುದೀಪ್ ಸರ್ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ? ಯಾಕಂದ್ರೆ ಅವರನ್ನ ಹತ್ತಿರದಿಂದ ನೋಡೋದೇ ಇದು, ಅಷ್ಟು ದೂರದಿಂದ ಹೈದರಾಬಾದ್ ಮಾತಾಡಿದ್ರಿ, ಏನು ಅನ್ನಿಸ್ತು?
ತಡಿಪಾ, ನೀವು ಆರಾಮ್ ಬರ್ರಿ ಅಂತೆ, ನಾ ಹೋಗ್ತೇನೆ. ಕಾರ್ನಾಗ ಬರೋರು ನಾವು ಬೈಕ್ನಾಗ ಬರೋಣ.
ಆ ನಾವು ಸುದೀಪ್ ಸರ್ನ ಸಿನಿಮಾದಾಗ ಪಿಕ್ಚರ್ದಾಗ ಟಿವ್ಯಾಗ ನೋಡ್ತಿದ್ವಿ.
ಒಂದೇನು ಇಲ್ಲ ಐತಿಲ್ಲ, ಒಂದೇ ನಿಮಿಷ ಬೈಟ್ ಬೈಟ್ ಅಷ್ಟೇ.
ಅಲ್ಲಿ ಹತ್ರ ನಾನು ಫಸ್ಟ್ ಹೋದಾಗೂ ಸುದೀಪ್ ಸರ್ ಭೇಟಿಯಾಗಿಲ್ಲ. ನಾನು ಹಂಗೆ ಡೈರೆಕ್ಟ್ ಮನೆ ಒಳಗೆ ಹೋಗಿದ್ದೆ.
ಹ್ಮ್
ಅವತ್ತು ಸುದೀಪ್ ಸರ್ ಮನೆ ಒಳಗೆ ಬಂದಾಗ ಅಪ್ಪ ಹ್ಞೂ ಹೆದರಿಕೆ ಫುಲ್.
ಹಾ, ಕೈ ಕೊಟ್ಕೊಂಡು
ಆದ್ರೆ ಅದ್ರಾಗ ಬೇರೆ ಕೈ ಹಿಡ್ಕೊಂಡಿದ್ರು ಸರ್, ಅವ್ರ ಕೈ ನಡಗಾಕತ್ತಿತ್ತು.
ಹಾ, ಏನು ಆ ಕ್ಷಣದ ಬಗ್ಗೆ ಹೇಳಿ ಸರ್ ನಂಗೆ.
ಆ ಕ್ಷಣದ ಬಗ್ಗೆ ಹೇಳಾಕತ್ನಿಲ್ಲ, ತುದಿಯಾಗ ಬಂದ್ ಬಂದ್ ಹೋಗೈತೆ.
ಹಾ, ಎರಡು ಆ ಕಡೆ ಒಂದ್ ಕೈ, ಈ ಕಡೆ ಒಂದ್ ಕೈ. ಹಾ, ಆಯ್ತು ಆಯ್ತು.
ಭಾರಿ ಖುಷಿ ಆಯ್ತ್ರಿ ಸುದೀಪ್ ಸರ್ ದೇವ್ರಂತವ್ರು.
ಒಂದೇ ನಿಮಿಷ ಏ ಸಾಕು ಬಿಡ್ರಿ ಕಿರಣ.
ಭಾರಿ ಪ್ರೀತಿಯಿಂದ ಮಾತಾಡ್ಸ್ತಿದ್ರು.
ಹಾ,
ಅವ್ರು ನಾವೇನಾರು ತಪ್ಪು ಮಾಡಿದ್ದಲ್ಲಿ ತಿದ್ದಿ ಬುದ್ಧಿ ಎಲ್ಲರಿಗೆ ಹೇಳ್ತಿದ್ರು, ನನಗೊಬ್ಬಂಗಲ್ಲ ಎಲ್ಲರಿಗೆ ಹೇಳ್ತಿದ್ರು. ಆ ಶನಿವಾರ ಶನಿವಾರ ಬರೋದ ಕಾಯ್ತಿದ್ವಿ, ಸುದೀಪ್ ಸರ್ ಬರ್ತಾರ ಅನ್ನೋ ಮಾತು, ಸುದೀಪ್ ಸರ್ ಮಾತುಗಳನ್ನ ಕೇಳಕ್ ಕಾಯ್ತಿದ್ವಿ ಸರ್.
ಹ್ಮ್ ಹ್ಮ್
ಆ ಭಾಳ ಮಿಸ್ ಮಾಡ್ಕೊಳ್ತೀವಿ.
ಮಿಸ್ ಮಾಡ್ಕೋತೀರಿ ಅದನ್ನ. Thank you sir, thank you Hanumanth ಅವರೇ. ಇದಿಷ್ಟು hanumanth ಅವರ ಮಾತು. ಬಿಗ್ ಬಾಸ್ ಅನ್ನ ಏನ್ ಮಾಡ್ತಾರೆ ಅಂದ್ರೆ ಫಸ್ಟ್ ಆಫ್ ಆಲ್ ಮೈಕ್ ಮಾಡ್ತೆ ಅಂತ ಹೇಳ್ತಾರೆ.
hanumanth ಇದೊಂದು ನಿಮಿಷ.
ಇನ್ನು ಸುದೀಪ್ ಅವ್ರನ್ನ ಕೂಡ, ಸುದೀಪ್ ಸರ್ನ ಕೂಡ ನೆನಪಿಸ್ತಾರೆ ಈ ಸಂದರ್ಭದಲ್ಲಿ. ಕ್ಯಾಮ್ರಾ ಪರ್ಸನ್ ಮಲ್ಲೇಶ್ ಕಪೂರ್ ಜೊತೆ ಕಿರಣ್ ಬಳ್ಳಾರಿ, SHREE KARNATAKA, Haveri.